ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, supranjali loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಸೀಮಂತ ನಡೆಯುವ ಮನೆಯಲ್ಲಿದ್ದೇವೆ. ನಮ್ಮ ಕರಾಡ ಬ್ರಾಹ್ಮಣರ ಸಂಪ್ರದಾಯದಲ್ಲಿ ಹೇಗೆ ಸೀಮಂತ ಶಾಸ್ತ್ರ ಮಾಡ್ತಾರೆ ಅಂತ ಇವತ್ತು ನಾನು ತೋರಿಸ್ತೇನೆ. ಸೀಮಂತ ಶಾಸ್ತ್ರ ಯಾವ ರೀತಿ ಮಾಡ್ತಾರೆ ಅಂತ ನೋಡುವ ಬನ್ನಿ. ಹೋಮಕ್ಕೆ ಬೇಕಾದ ತಯಾರಿಯೆಲ್ಲ ಆಗ್ತಾ ಉಂಟು.
ಭಾಗಂ ಚಿತ್ರಮೀಮಹೇ ಹಿರಣ್ಯರೂಪಸ್ಯ ಹಿರಣ್ಯಸಂದೃಗವಾನವಾಕ್ಸೇದು ಹಿರಣ್ಯವರ್ಣಃ ಹಿರಣ್ಯಾತ್ಪರ್ಯೋನೇ ಅನ್ನಸತ್ಯ ಆಹಿರಣ್ಯದಾರದಸ್ತಿನ್ನಮಸ್ಮೈ ಅಕ್ಷತು ಇವ ಆಸ್ವಾಸ ಪ್ರೀಮಿತ ಆಗಾಸ್ಪೃಶ್ರಯಾ ಅಂಭವತಿ ಜಾಯಮಾನಃ ಕುಂಧೀರಾ ಆಸತ್ವಯುನ್ನಾಯಂತಿ ಸ್ವಾಭ್ಯೋ ಓಮನಸಾರಿ ವಿಂದಾಃ ತೆಂಗಿನಕಾಯಿ ಪೂರ್ಣಾದರು ವಿಪರಾ ಅವೃಷಭೋ ವರ್ಣಃ ಪುನರಾಪತ ವಸ್ಮೈ ವಿಪ್ರೀಣಾವಹ ಶಮೋರ್ಜಂ ಶತಕ್ರತಂ ಧ್ರೋಷಂ ಸಮಾನ ಆಯುಃ ಪ್ರಮೋಷೀಃ. ಅಸ್ಮಿನ್ ಕಲಶೇ ವರುಣಂ ಸಾಂಗಂ ಸಪರಿವಾರಂ ಸಾಯುಧಂ ಸಶಕ್ತಿಕಂ ವರುಣಮಾವಾಹಯಾಮಿ. ಓಂ ಭೂಃ ನ ವರುಣಮಾವಾಹಯಾಮಿ. ಓಂ ಭುವಃ ವರುಣಮಾವಾಹಯಾಮಿ. ಓಂ ಸ್ವಃ ವರುಣಮಾವಾಹಯಾಮಿ. ಓಂ ಭೂರ್ಭುವಃ ವರುಣಮಾವಾಹಯಾಮಿ. ವರುಣಾಯ ನಮಃ. ಧ್ಯಾಯಾಮಿ. ಧ್ಯಾನಂ ಸಮರ್ಪಯಾಮಿ. ಆವಾಹನಾರ್ಥೇ ಪುಷ್ಪಾಂಜಲಿಂ ಸಮರ್ಪಯಾಮಿ. ವರುಣಾಯ ನಮಃ. ತ್ರಿಪಂಚೋಪಚಾರ. ಇದು ನೀರು ನೀರು ಹಾಕಿ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶಿವಂಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ಧರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಇಷ್ಟಸಂಪದಸ್ತು, ಈಶಾನ್ಯಾಂ ಬಹಿರ್ದೇಶೇ ಸರ್ವಾರಿಷ್ಟ ನಿರಸನಮಸ್ತು, ಯತ್ಪಾಪಂ ತತ್ಪ್ರತಿಹರಮಸ್ತು, ಯಚ್ಛ್ರೇಯಸ್ತದಸ್ತು, ಉತ್ತರೇ ಕರ್ಮಣ್ಯವಿಘ್ನಮಸ್ತು, ಉತ್ತರೋತ್ತರ ಮಹರಹರಭಿವೃದ್ಧಿರಸ್ತು, ಉತ್ತರೋತ್ತರಾಃ ಕ್ರಿಯಾ ಶುಭಾ ಶುಭನಾ ಸಂಬದ್ಧಂತಾಂ, ಇಷ್ಟಾಕಾಮಾ ಸಂಬದ್ಧಂತಾಂ, ತಿಥಿಕರಣ ಮುಹೂರ್ತ ನಕ್ಷತ್ರ ಸಂಬರಸ್ತು, ತಿಥಿಕರಣ ಮುಹೂರ್ತ ನಕ್ಷತ್ರ ಗ್ರಹ ಲಗ್ನಾಧಿಪತಾ ಪ್ರಿಯಂತಾಂ, ತಿಥಿಕರಣೆ ಮುಹೂರ್ತ ನಕ್ಷತ್ರೆ ಸಗೃಹೇ ಸರೈವತೆ ಪ್ರಿಯತಾಂ, ದುರ್ಗಾ ಪಾಂಚಾಲ್ಯೋ ಪ್ರಿಯತಾಂ, ಅಗ್ನಿಪುರೋಗಾ ವಿಶ್ವದೇವಾ ಪ್ರಿಯಂತಾಂ, ಇಂದ್ರಪುರೋಗಾ ಮರುದ್ಗಣಾ ಪ್ರಿಯಂತಾಂ, ಬ್ರಹ್ಮಪುರೋಗಾ ಸರ್ವೇ ವೇದಾ ಪ್ರಿಯಂತಾಂ, ವಿಷ್ಣುಪುರೋಗಾ ಸರ್ವೇ ದೇವಾ ಪ್ರಿಯಂತಾಂ, ಮಾಹೇಶ್ವರಿ ಪುರೋಗಾ ಉಮಾಮಾತರ ಪ್ರಿಯಂತಾಂ, ವಸಿಷ್ಠ ಪುರೋಗಾ ಋಷಿಗಣಾ ಪ್ರಿಯಂತಾಂ, ಅರುಂಧತಿ ಪುರೋಗಾ ಏಕಪತ್ನ್ಯ ಪ್ರಿಯಂತಾಂ, ಋಷೇಚ್ಛಂದಾಂ ಚಾಚಾರ್ಯ ವೇದಾದಿವಾಜಿಜಾಶ್ಚ ಪ್ರಿಯಂತಾಂ, ಬ್ರಹ್ಮಜ ಬ್ರಾಹ್ಮಣಾಶ್ಚ ಪ್ರಿಯಂತಾಂ, ಶ್ರೀ ಸರಸ್ವತ್ಯೋ ಪ್ರಿಯತಾಂ, ಶ್ರದ್ಧಾಮೇಧೇ ಪ್ರಿಯತಾಂ, ಭಗವತಿ ಕಾತ್ಯಾಯಿನಿ ಪ್ರಿಯತಾಂ, ಭಗವತಿ ಮಾಹೇಶ್ವರಿ ಪ್ರಿಯತಾಂ, ಭಗವತಿ ಪುಷ್ಟಿಕರಿ ಪ್ರಿಯತಾಂ, ಭಗವತಿ ತುಷ್ಟಿಕರಿ ಪ್ರಿಯತಾಂ, ಭಗವತಿ ವೃದ್ಧಿಕರಿ ಪ್ರಿಯತಾಂ, ಭಗವತಿ ವೃದ್ಧಿಕರಿ ಪ್ರಿಯತಾಂ, ಭಗವಂತೌ ವಿಘ್ನವಿನಾಯಕೋ ಪ್ರಿಯತಾಂ. ಭಗವಾನ್ ಸ್ವಾಮಿ ಮಹಾಸೇನಃ ಸಪತ್ನಿಕಃ ಸಪಾರ್ಷದಃ ಸರ್ವಸ್ಥಾನಗತಃ ಪ್ರಿಯತಾಂ, ಹರಿಹರ ಹಿರಣ್ಯಗರ್ಭಾ ಪ್ರಿಯಂತಾಂ, ಸರ್ವಾ ಗ್ರಾಮದೇವತಾ ಪ್ರಿಯಂತಾಂ, ಸರ್ವಾ ಕುಲದೇವತಾ ಪ್ರಿಯಂತಾಂ, ಸರ್ವಾ ವಾಸ್ತುದೇವತಾ ಪ್ರಿಯಂತಾಂ. ಅಲ್ಲಿ.
ಏಳು ಸರಿ ಹೊರಗೆ ಹೊರಗೆ. ಹತಾ ಬ್ರಹ್ಮದ್ವಿಷಃ ಹತಾಃ ಪರಿಬಂಧಿನಃ ಹತಾ ಅಸ್ಯ ಕರ್ಮಣೋ ವಿಘ್ನಕರ್ತಾರಃ ಶತ್ರವಃ ಪರಾಭೂಮ್ಯಾಂತು ಶಾಮ್ಯಂತು ಘೋರಾಣಿ ಶಾಮ್ಯಂತು ಪಾಪಾನಿ ಶಾಮ್ಯಂತು ಈತಯಃ ಕತೆ ಶುಭಾನಿ ವರ್ಧಂತಾಂ. ಶಿವಾ आपस्सन्तो ಶಿವಾ ಋತವಸ್ಸಂತೋ ಶಿವಾ ಅಗ್ನಯಸ್ಸಂತೋ ಶಿವಾ ಆಹುತಯಸ್ಸಂತೋ ಶಿವಾ ಓಷಧಯಸ್ಸಂತೋ ಶಿವಾ ವನಸ್ಪತಯಸ್ಸಂತೋ ಶಿವಾ ಅರ್ಧಯಸ್ಸಂತೋ ಅಹೋರಾತ್ರೇಷು ವೇ ಸ್ಯಾತ ನಿಕಾಮೇ ನಿಕಾಮೇನಃ ಪರ್ಜನ್ಯೋ ವರ್ಷದೋ ಫಲಿನ್ಯೋ ನ ಓಷಧಯಃ ಪಚ್ಯಂತಾಂ ಯೋಗಕ್ಷೇಮೋ ನ ಕಲ್ಪತಾಂ. ಶುಕ್ರಾಂಗಾರಕೃತ ಬೃಹಸ್ಪತಿ ಶನೈಶ್ಚರ ರಾಹುಕೇತು ಸಮಸಹಿತ ಆದಿತ್ಯಪ್ರಭುಗಾತ್ ಸರ್ವೇ ಗ್ರಹ ಪ್ರೀಯಂತಾಂ. ಭಗವಾನ್ ನಾರಾಯಣ ಪ್ರೀಯತಾಂ, ಭಗವಾನ್ ಪರ್ಜನ್ಯಃ ಪ್ರೀಯತಾಂ ಪ್ರೀಯತಾಂ ಭಗವಾನ್ ಸ್ವಾಮಿ ಮಹಾಸೇನಃ. ಪುಣ್ಯಾಃ ಕಾಲಾನ್ ವಾಚಯಿಷ್ಯೆ ವಾಚಿತಾಂ. ಓಂ ದ್ವಾತೆ ವಾ ಶುಕುನೆ ಸಾಮಗಾಸಿ ಬ್ರಹ್ಮ ಪುತ್ರೈವ ಸುವಾನಿ ಸುದಂತೆ ಋಷಯೇ ಏವ ವಾಜಿ ಶಿಶುಮತಿರಪೀತ್ಯಾ ಸರ್ವತೋ ಅನಶುಕುನೆ ಭದ್ರಮಾವರ ಪುತ್ರೋ ಅನಶುಕುನೆ ಪುಣ್ಯಮಾವರ ಯಾಜ್ಯಾರ್ಧ ಪುತ್ರ ವೈ ಯಾಜ್ಯಾ ಪುಣ್ಯೇವ ಲಕ್ಷ್ಮೀ ಪುಣ್ಯಾಮೇವ ತಲ್ಲಕ್ಷ್ಮೀಂ ವಿಭಾವಿತಿ ಪುಣ್ಯಾಂ ಲಕ್ಷ್ಮೀಂ ಸಂಸ್ಕೃತೆ ಯತ್ಪುಣ್ಯಂ ನಕ್ಷತ್ರಂ ತದ್ವತ್ಪ್ರವೀತೋಪವಿಷಂ ಯದಾ ವೈ ಸೂರ್ಯ ಉದೇತಿ ಅಥ ನಕ್ಷತ್ರಂ ನೈತಿ ಯಾವತ್ ತತ್ರ ಸೂರ್ಯೋ ಗಚ್ಚೇದ್ ಯತ್ರಾಭಿಧನ್ಯಂ ಪಶ್ಯೇದ್ ತಾವತ್ ಕುರ್ವೀತೆ ಕಾರ್ಯ ಸ್ಯಾತ್ ಪುಣ್ಯಾಹ ಏವ ಕುರುತೆ. ತಾನಿ ವಾ ಏತಾನಿ ನಕ್ಷತ್ರಾಣಿ ಯಾನ್ಯೇವ ನಕ್ಷತ್ರಾಣಿ ತೇಷು ಕುರ್ವೀತೆ ಕಾರ್ಯ ಸ್ಯಾತ್ ಪುಣ್ಯಾಹ ಏವ ಕುರುತೆ. ಮಹ್ಯಂ ಸಹಕುಟುಂಬಿನೇ ಮಹಾಜನಾನ್ ನಮಸ್ಕುರ್ವಾಣಾಯ ಆಶೀರ್ವಚನಮುಪೇಕ್ಷಮಾಣಾಯ ಅದ್ಯ ಕರಿಷ್ಯಮಾಣ ಪುಂಸವನ ಅನವಲೋಭನ ಸೀಮಂತೋನ್ನಯನ ಸಂಸ್ಕಾರಾಖ್ಯಸ್ಯ ಕರ್ಮಣಃ ಪುಣ್ಯಾಹಂ ಭವಂತೋ ಬ್ರುವಂತು. ಮೂರು ಸರ್ತಿ. ಓಂ ಪುಣ್ಯಾಹಂ, ಓಂ ಪುಣ್ಯಾಹಂ, ಓಂ ಪುಣ್ಯಾಹಂ. ಓಂ ದುಸ್ತಯೇ ಏವಾಯಮುಪಬ್ರವಾಮಹಿ ಸೋಮಂ ದುಸ್ತಿ ಭುವನಸ್ತಿಸ್ಪರಿಃ ಬೃಹಸ್ಪತಿಂ ಸರ್ವಾಗ್ರಂ ದುಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತು ನಃ. ಆದಿತ್ಯೋದನೀಯ ಪಥ್ಯೇ ವೇದ ಸ್ವಸ್ತ್ಯಾ ಪ್ರೇಂದಿ ಪಥ್ಯಾಂ ಸ್ವಸ್ತಿಮಭ್ಯಂತ್ಯಂತೆ ಸ್ವಸ್ತಿ ವೇದ ಪ್ರೇಂದಿ ಸ್ವಸ್ತಿಜ್ಯಂತೆ ಸ್ವಸ್ತಿಜ್ಯಂತೆ. ಓಂ ಸ್ವಸ್ತಿ ನ ಇಂದ್ರ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಅಷ್ಟೌ ದೇವಾವಸವಃ ಸೌಮ್ಯಾಸಃ ಚತಸ್ರೋ ದೇವೀರಜರಾಶ್ರವಿಷ್ಟಾಃ ತೇಜ್ಯಂ ವಾ ಅಂದ್ರಜಸಃ ಪರಸ್ತಾದ್ ಸಂವತ್ಸರೇಣ ಕೃತಕ ಸ್ವಸ್ತಿ. ಮಹ್ಯಂ ಸಹಕುಟುಂಬಿನೇ ಮಹಾಜನಾನ್ ನಮಸ್ಕುರ್ವಾಣಾಯ ಆಶೀರ್ವಚನಮುಪೇಕ್ಷಮಾಣಾಯ ಅದ್ಯ ಕರಿಷ್ಯಮಾಣ ಪುಂಸವನ ಅನವಲೋಭನ ಸೀಮಂತೋನ್ನಯನ ಸಂಸ್ಕಾರಾಖ್ಯಾಯ ಕರ್ಮಣೆ ಸ್ವಸ್ತಿ ಭವಂತೋ ಬ್ರುವಂತು. ಮೂರು. ಓಂ ಆಯುಷ್ಪರೇ ಸ್ವಸ್ತಿ, ಓಂ ಆಯುಷ್ಪರೇ ಸ್ವಸ್ತಿ, ಓಂ ಆಯುಷ್ಪರೇ ಸ್ವಸ್ತಿ. ಓಂ ವೃದ್ಧ್ಯಾವಸ್ಥಾಂ ಪರ್ಯಾಪವಾಜಮಾನೋ ಮಂತ್ರಂ ಸರತೇಹೋಪಯಾತಂ ಯಶೋರಪಕ್ವಂ ಮಧುಗೋಶ್ವಂತರಾ ಭೂತಾಂಶೋ ಅಶ್ವಿನೋ ಕಾಮಮುಪ್ರಾಹ ಸರ್ವಾವೃದ್ಧಿಮೃದ್ಧಯಾ ವ್ರತಂ ವೈ ತೇಜಸ್ವಿ ಪುರಸ್ತಾತ್ ಪ್ರವಿಚ್ಛಂದೋಭಿರ್ಮಧ್ಯದೋಕ್ಷೈರ್ವರಿಷ್ಠಾದ್ಗಾಯತ್ಯ ಸರ್ವತೋ ದ್ವಾದಶಾಂ ಪರಿಭೂಯ ಸರ್ವಾವೃದ್ಧಿಮಾರ್ಥೋ ಸರ್ವಾವೃದ್ಧಿಮೃದ್ಧೋತಿ ಏವಂ ವೇದ. ಓಂ ವೃದ್ಧ್ಯಾಸ್ಮ ಹವ್ಯೈರ್ನಮಃ ಸೋಪಸಿದ್ಧ ಮಿತ್ರಂ ದೇವಂ ಮಿತ್ರಧೇಯಂ ನಮಸ್ತು. ಅನುರಾಧಾನ್ ಹವಿಷಾ ವೃದ್ಧಯಂತಃ ಶತಂಜೀವೇವ ಸರ್ವಸ್ಸವೀರಾಃ. ತ್ರೀಣಿ ತ್ರೀಣಿ ವೈ ದೇವಾನಾಮುದ್ಧಾನಿ ತ್ರೀಣಿ ಛಂದಾಗುಂಸಿ ತ್ರೀಣಿ ಸವನಾನಿ ತ್ರಯ ಇಮೇ ಲೋಕಾಃ ವೃದ್ಧ್ಯಾಮೇವ ತತ್ವೀರ್ಯ ಏಷು ಲೋಕೇಶು ಪ್ರತಿಷ್ಠತೆ. ಮಹ್ಯಂ ಸಹಕುಟುಂಬಿನೇ ಮಹಾಜನಾನ್ ನಮಸ್ಕುರ್ವಾಣಾಯ ಆಶೀರ್ವಚನಮುಪೇಕ್ಷಮಾಣಾಯ ಅದ್ಯ ಕರಿಷ್ಯಮಾಣ ಪುಂಸವನ ಅನವಲೋಭನ ಸೀಮಂತೋನ್ನಯನ ಸಂಸ್ಕಾರಾಖ್ಯಸ್ಯ ಕರ್ಮಣಃ ವೃದ್ಧಿಂ ಭವಂತೋ ಬ್ರುವಂತು. ಕರ್ಮ ರುಧ್ಯತಾಂ, ಕರ್ಮ ರುಧ್ಯತಾಂ, ಕರ್ಮ.
ಇದು ಮಧ್ಯಾಹ್ನದ ಅಡುಗೆಗೆ ಮಜ್ಜಿಗೆ ಹುಳಿ ಅಂತ ಹೇಳ್ತಾರಲ್ವ, ಪತ್ರೊಡೆ ಮೇಲಾರ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಬೆಳಗಿನ ಉಪಹಾರಕ್ಕೆ ಸಜ್ಜಿಗೆ ರೊಟ್ಟಿ ಮಾಡ್ತಾ ಇದ್ದಾರೆ. ಇದು ಗರ್ಭಶುದ್ಧಿಗಾಗಿ ಹಾಗೂ ಹೆರಿಗೆ ಸುಲಭ ಆಗಲಿ ಅಂತ ಹೊಟ್ಟೆಗೆ ಹೋಗುವ ಹಾಗೆ ಬಲದ ಮೂಗಿನಿಂದ ಗರಿಕೆ ರಸವನ್ನು ಬಿಡುವ ಕ್ರಮ.
मांस्ते पुत्रो नारी जायतां तानि भद्राणि बीजामस्यैनयतु दीर्घमायुः अशून्योपस्था जीवतु माता पौत्रमानन्दमभिप्रविद्युतां यं माते गृहे निशिघोष उत्थाजन्यत्र त्वद्रुतस्य संविशन्तो मात्वं सुकेश्वर आवधिष्ठा जीवपत्नीपतिलोके विराजि पश्यन्ति प्रजां सुमनस्यमाना प्रजास्त्वां पुत्रं सत्यं पाप्मानं पुंसवाघं शीर्षसृजमिवान्विशत्य प्रतिमुञ्चां पाशं देवकृतं ब्राह्मणं कल्पमानं तेन हन्मियो दिशतः पिशाचान् कृत्वा प्रव्याजो न मृत्यो न धारान्वादियमिति दीर्घायुस्तव जीवन्तु पुत्राः।
ಮಂತ್ರಗಳು ಮುಗಿಯುವವರೆಗೆ ಹಿಂಡಬೇಕು ಅಂತ ಉಂಟು. ಹಿಂಡಲೇಬೇಕು ಅಂತ. ಆ? ಅದೇ ನಿನ್ನೆ ಮಂತ್ರ
एतैर्दशभिर्मन्त्रैः तस्य आचान्तजलय
ಹ್ಞೂ
ಇನ್ನು ಚರು ಹೋಮ
ಅದಕ್ಕೆ
ಹೋಮ ಮಾಡಿ ಆದ್ಯ ಹೋಮ ಇದೆಲ್ಲ
ಹಾಂ ಚರು ಹೋಮ ಮಾಡುದು ಅಂಬೆ ಬಾತ ಹಿಡ್ಕೊ, ಬಲ್ಲಗೈಲಿ ಹಿಡ್ಕೊ, ಆ ಚೆರುವಿಲು ಹಾಂ, ಅದು ಎಲೆಯಲ್ಲಿ ಹಾಕ್ಬೇಕಾ?
ಚರು ಇದು ಎಡದ ಇದು ಎಡದ ಹಾಂ
ಎಡದ ಕೈಲಿ ಹಿಡ್ಕೊ ಅಂಬೆ ಭಾತ. ಹಾಂ, ಅದು ನೀನು ಇಲ್ಲ ಸರಿ ಸರ್ತ ಇಟ್ಕೊ. ಹಾಂ, ಆ ಅಭಿಚಾರ ಚೆರುವಿಗೂ ಅಂಬೆ ಭಾತಕ್ಕೂ ಮಾಡು.
ಹಾಂ
ನೀನು ಕೂತ್ಕೋ.
ಹಾಂ ಸರಿ, ಇದನ್ನು
ಹಾಂ, ಅಲ್ಲಿ ಹೋಗ್ತದ ಕೈ. ಒಂದು ಮೂರು ಸಲ ಸ್ವಲ್ಪ ಸ್ವಲ್ಪ ತೆಗೆದಿಡು.
ಹಾಂ ಸರಿಯ ಮೂರನೇ ಎರಡು ತೆಗೆದಿಡು.
ಮೂರನೇ ಎರಡು, ಇನ್ನು ಸ್ವಲ್ಪ ಜಾಸ್ತಿ ಇಡು.
ಬೆಳಗಿನ ಉಪಹಾರದ ಸಮಯ. ಉಪಹಾರಕ್ಕೆ ಸಜ್ಜಿಗೆ ರೊಟ್ಟಿ, ಚಟ್ನಿ, ಮೊಸರು, ಕಾಫಿ ಟೀಯನ್ನು ತಯಾರಿಸಿದ್ರು.
ಗಂಡ ಹೆಂಡತಿಯ ಕೂದಲನ್ನು ಪಿಂಗಾರದಲ್ಲಿ ಬಾಚಿ ಪಿಂಗಾರವನ್ನು ಮುಡಿಸುವ ಶಾಸ್ತ್ರ.
ಏ ಹಾ ಮುಳ್ಬೇಕು, ಆ ಮುಳ್ಳು ಸ್ವಲ್ಪ ಕಟ್ಟಬೇಕು. ಹಾ ಸರಿ, ಕೈ ತೆಗಿ. ಸೀಮಂತ ವ್ಯೂಹನ. ಆ ಹಂಗೆ ಮುಳ್ಳಿನಿಂದ ಇದು ಗೆರೆ ಆಗುವಂತೆ ಕರೆಕ್ಟ. ಹಾ ಒಳಗೆ. ಹಾ ಆಯ್ತಲ್ಲ? ಆ ಮುಂದೆ ಪಾತ್ರ ಇರುವುದು ಆ ಚೆರುವಿಗೆ ಬೇಕಾದ್ರೆ ಮಾಡು ಅನ್ನಕ್ಕೆ. ಹಾ
ಇದು ಸೀಮಂತದ ಹುಡುಗ ಹುಡುಗಿಯನ್ನು ಕೂರಿಸಿ ಮಡಿಲು ತುಂಬಿಸುವ ಶಾಸ್ತ್ರ. ಅರಶಿನ ಕುಂಕುಮ ಕೊಟ್ಟು ಹೂವನ್ನು ಮುಡಿಸಿ ಮಡಿಲು ತುಂಬಿಸಿ ಬಟ್ಟೆ ಅಥವಾ ಏನಾದರೂ ಉಡುಗೊರೆಯನ್ನು ಕೊಟ್ಟು ಆಶೀರ್ವಾದಿಸುವ ಕ್ರಮ.
ಹಾತ ಜಾಗ್ರತೆ. ಹರಿ ಹರಿ, ಒಂದು ಸಾಕು, ಇದನ್ನು ಸಣ್ಣದು ಸಾಕು. ಏಳು ನಿಂತಲ್ಲಿ ಹೀಗೆ.
ಒಂದು ಹೆಣ್ಣು ತಾಯಿಯಾದಾಗಲೇ ಅಲ್ವಾ ಅವಳ ಜನ್ಮ ಪೂರ್ತಿಯಾಗೋದು. ಗರ್ಭಿಣಿಯ ಮೊದಲ ದಿನದಿಂದ ನಲವತ್ತು ವಾರ ಅಂದರೆ ಒಂಬತ್ತು ತಿಂಗಳು ತಾಯಿ ಎಷ್ಟು ಸಂಕಟ ಹಾಗೂ ನೋವನ್ನು ಅನುಭವಿಸುತ್ತಾಳೆ. ಒಂದಲ್ಲ ಒಂದು ನೋವುಗಳು ಮುಗಿಯುವುದಿಲ್ಲ. ಒಂದು ದಿನ ಕಾಲು ನೋವಾದರೆ ಇನ್ನೊಂದು ದಿನ ಸೊಂಟ ನೋವು ಅಂತ. ಆದರೂ ತಾಯಿ ಮಗುವನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ಜೋಪಾನ ಮಾಡುತ್ತಾಳೆ. ಮಗುವಿಗಾಗಿ ತಾಯಿಯ ಮುಖದಲ್ಲಿ, ದೇಹದಲ್ಲಿ ಎಷ್ಟು ಬದಲಾವಣೆಗಳಾದರೂ ಸಹ ತಾಯಿ ಸಹಿಸಿಕೊಳ್ಳುತ್ತಾಳೆ. ತಾಯಿ ತನ್ನ ಬಗ್ಗೆ ಆಲೋಚನೆ ಬಿಟ್ಟು ಇನ್ನೊಂದು ಜೀವದ ಬಗ್ಗೆ ಆಲೋಚನೆ ಮಾಡುತ್ತಾಳೆ.
ಏನೇ ಆಹಾರ ಸೇವಿಸುವಾಗ, ಏನೇ ಕೆಲಸಗಳು ಮಾಡುವಾಗ ಇದರಿಂದ ಮಗುವಿಗೇನಾದರೂ ಆಪತ್ತು ಇದೆಯಾ ಎಂದು ಮೊದಲು ಆಲೋಚಿಸುತ್ತಾಳೆ. ಹೊಟ್ಟೆಯಲ್ಲಿ ಮಗು ಒದೆಯುವಾಗ ತಾಯಿಗೆ ಒಂದು ಹೊಸ ಅನುಭವವಾಗುತ್ತದೆ. ಏನೇ ನೋವಿದ್ದರೂ ಕೂಡ ಮರೆಸುತ್ತದೆ, ಹಾಗೆ ಸಮಾಧಾನ ಕೂಡ ನೀಡುತ್ತದೆ. ಒಂದು ಹೆಣ್ಣು ಸತ್ತು ಬದುಕುವುದು ಯಾವಾಗ ಅಂದರೆ ಈ ಹೆರಿಗೆ ನೋವು ಅನುಭವಿಸಿದಾಗ. ಮಗುವಿನ ಧ್ವನಿ ಹಾಗೂ ಮುಖ ಒಂಬತ್ತು ತಿಂಗಳಿಂದ ಪಟ್ಟ ಕಷ್ಟ ಹಾಗೂ ಹೆರಿಗೆ ನೋವನ್ನು ಒಂದೇ ಗಳಿಗೆಯಲ್ಲಿ ಮರೆಸುತ್ತದೆ. ತಾಯಿ ಮಗುವಿಗಾಗಿ ಮರುಜನ್ಮ ಪಡೆಯುತ್ತಾಳೆ, ತನಗಿಂತ ಹೆಚ್ಚು ಮಗುವನ್ನು ಆರೈಕೆ ಮಾಡುತ್ತಾಳೆ. ಇದನ್ನೇ ನಾವು ತಾಯಿ ಮಗುವಿನ ಸಂಬಂಧ, ಪ್ರೀತಿ ಅಂತ ಹೇಳುವುದಲ್ವಾ? ಒಂದು ಹೆಣ್ಣು ಗರ್ಭಿಣಿಯಾದಾಗ ಅವಳ ಭಯವನ್ನು ಈಡೇರಿಸಲು, ಹೆರಿಗೆ ಸುಲಭವಾಗಿ ನಡೆಯಲು, ಹಾಗೆ ತಾಯಿ ಮಗು ಆರೋಗ್ಯವಾಗಿರಲಿ ಅಂತ ಸೀಮಂತ ಶಾಸ್ತ್ರ ಮಾಡುತ್ತಾರೆ. ತಾಳಿ ಒಂದು ಗಂಡು ಹೆಣ್ಣಿನ ಸಂಬಂಧವನ್ನು ಹೇಗೆ ಗಟ್ಟಿ ಮಾಡುತ್ತದೋ ಹಾಗೆ ಮಗುವಿನ ಪ್ರೀತಿ, ಮಮತೆ, ಜವಾಬ್ದಾರಿ ಗಂಡ ಹೆಂಡತಿಯ ಸಂಬಂಧವನ್ನು ನೂರು ಕಾಲ ಉಳಿಯುವಂತೆ ಮಾಡುತ್ತದೆ. ನನ್ನ ಅಣ್ಣ, ಅತ್ತಿಗೆ ಹಾಗೂ ಮಗು ಆರೋಗ್ಯವಾಗಿರಲಿ, ಹಾಗೆ ಹೆರಿಗೆಯೂ ಸುಗಮವಾಗಿ ಆಗಲಿ ಅಂತ ಹರಸುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಭೋಜನದ ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.